ಹೌದು ಶ್ವೇತಾ, ಒಂದೇ ಟಸ್ಸು ಬುಸ್ಸು ಅಂತ ಇಂಗ್ಲೀಷಲ್ಲೇ ಮಾತಾಡ್ತಾ ಇದ್ದಾರೆ. ನನಗೆ ಒಂಚೂರು ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಅದೇನು ತೊಂದ್ರೆ ಇಲ್ಲ ಕಣೋ, ಅದು ಕಮ್ಯುನಿಕೇಷನ್ ಪ್ರಾಬ್ಲಮ್. ನೀನೇನು ಚಿಂತೆ ಮಾಡ್ಕೋಬೇಡ.
ಹ್ಞೂ
ನಿನಗೇನಾದ್ರೂ ಡೌಟ್ ಇದ್ರೆ ನನ್ನತ್ರ ಬಂದ್ ಕೇಳು, ನಾನ್ ಹೇಳ್ಕೊಡ್ತೀನಿ.
ಹಾಂ ಹ್ಞೂ
ಹ್ಮ್.
ಹೌದು ಅರ್ಜುನ್, ಅವಳು ಫ್ರೆಂಡಿಗೂ ಸಹ ಒಳ್ಳೆ ಕಂಪನಿಯಲ್ಲಿ ಒಳ್ಳೆ ಸಂಬಳಕ್ಕೆ ಕೆಲಸ ಕೊಡ್ಸಿದಾಳೆ.
ಹ್ಮ್.
ಇವಾಗ ಶ್ವೇತಾನಿಂದ ಅವಳ ಲೈಫೇ ಸೆಟ್ಲ್ ಆಗೋಯ್ತು.
ಓ,
ನೀನು ವಿದೇಶಕ್ಕೆ ಹೋಗೋದೇ ಬೇಡ. ನಿನ್ಗಿದ್ರಲ್ಲಿ ಏನಾದ್ರೂ ತೊಂದ್ರೆ ಇದ್ರೆ ಹೇಳು. ಇವಳ ಹತ್ರ ಹೇಳಿದ್ರೆ ನಿನ್ಗೂ ಒಳ್ಳೆ ಕೆಲಸ ಇಲ್ಲೇ ರೆಡಿ ಮಾಡಿ ಕೊಡ್ತಾಳೆ.
ಅದೆಲ್ಲ ಏನು ಬೇಡ ಅತ್ತೆ, ನಾನೇ ನೋಡ್ಕೊತೀನಿ. ಏನಾದರೂ ಡೌಟ್ ಇದ್ದರೆ ಶ್ವೇತನ ಹತ್ರನೇ ಕೇಳ್ತೀನಿ.
ಹ್ಮ್.
ಹ್ಞೂ ಸರಿ ಅತ್ತೆ, ಸರಿ
ಹ್ಮ್.
ಹ್ಮ್.
Shweta, good night.
Good night.
ಹೇಯ್, ನಾನ್ ಹೋದ್ಮೇಲೆ ದೆವ್ವದ್ ಪಿಕ್ಚರ್ ನೋಡೋಣ ಅಂತ ಮತ್ತೆ ಲ್ಯಾಪ್ಟಾಪ್ ಅನ್ನ ಮುಟ್ಟಿದ್ರೆ ಕೈ ಮುರ್ದಾಕ್ಬಿಡ್ತೀನಿ.
ಹ್ಮ್. ಹ್ಮ್.
ಮರ್ಯಾದೆಯಾಗಿ ಹಾಲ್ ಕುಡ್ದು ಮಲ್ಕೋಬೇಕು.
ಹ್ಮ್.
ಹಾಲ್ ಕುಡ್ದು ಬೇಗ ಮಲ್ಕೋ.
ಹ್ಮ್. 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 ಹ. ಹ. ಅ ಅಮ್ಮ. ಏನಮ್ಮ ಇವತ್ತು ಇದೇ ಜ್ಯೂಸಾ?
ಏಯ್, ಇವತ್ತೊಂದಿನ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡ್ ಕುಡಿಯೇ. ಸುಮ್ನೆ ಪಿರಿ ಪಿರಿ ಅಂತ ಇರೋದು.
ಶೋ. ಹ್ಮ್. ಹ್ಮ್.
<laughs>
Good morning Arjun.
Good morning Shweta.
Arjun ಬಂದ್ಬಿಟ್ಟಿಯಾ? ಇರಪ್ಪ, ನಿನಗೆ ತಿನ್ನೋಕೆ ಟಿಫನ್ ತಗೊಂಬರ್ತೀನಿ.
ಅಯ್ಯೋ ಬೇಡ ಅತ್ತೆ, ನನಗೆ ಟೈಮ್ ಆಯಿತು, ನಾನು ಹೊರಡ್ತೀನಿ.
ಏನ್ ಅರ್ಜುನ್, ನಿನ್ಗೋಸ್ಕರ ಸ್ಪೆಷಲಾಗ್ ಅಮ್ಮ ಮಸಾಲ್ ದೋಸೆ ರೆಡಿ ಮಾಡ್ತಾ ಇದ್ದಾರೆ, ಅದನ್ನ ತಿನ್ನದೆ ನೀನ್ ಹೊರಡ್ತೀನಿ ಅಂತ ಇದ್ಯಾ?
ಅದೇನಂದ್ರೆ ಫ್ರೆಂಡ್ ಒಬ್ನು ನೋಡಕ್ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದಾನೆ ಶ್ವೇತಾ.
ಹ್ಮ್ ಹ್ಮ್.
ಆ್ಯಕ್ಚುಲಿ ಟ್ರೈನಿಂಗ್ ಮುಗಿಯೋವರೆಗೂ ಅವನ ಮನೆಯಲ್ಲೇ ಉಳ್ಕೊಳ ಅಂತ ಇದ್ದೆ.
ಹ್ಮ್.
ಸಡನ್ನಾಗಿ ಇಲ್ಲಿ ಉಳ್ಕೊಳಂಗಾಯ್ತು. ನಾನು ಬೇರೆ ಟ್ರೈನಿಂಗ್ ಹೋಗಿ ಡೈಲಿ ಲೇಟಾಗಿ ಬರ್ತೀನಲ್ವಾ, ಅದೇ ಅವನ್ನ ನೋಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್. ಹ್ಮ್.
ಸರಿ, ಅದಕ್ಕೋಸ್ಕರನೇ ಬೇಗ ಹೊರಟೋಗಿ ಅವ್ನು ನೋಡಿಕೊಂಡು ಹಾಗೆ ಟ್ರೈನಿಂಗ್ ಹೋಗೋಣ ಅನ್ಕೊಂಡಿದ್ದೀನಿ.
ಹ್ಮ್, ಹಾಗಾದ್ರೆ ಟಿಫಿನ್?
ಇವತ್ತೊಂದಿನ ಅವನ ಜೊತೆ ಹೊರಗಡೆ ಹೋಗಿ ತಿಂತೀನಿ.
ಹ್ಮ್, ಸರಿ, ಓಕೆ.
ಹ್ಞೂ ಅತ್ತೆ, ಹೋಗಿ ಬರ್ತೀನಿ ಅತ್ತೆ.
ಆ ಸರಿನಪ್ಪ, ಜಾಗ್ರತೆಯಾಗಿ ಹೋಗ್ಬಾ.
ಹ್ಞೂ ಬಾಯ್ ಶ್ವೇತಾ.
ಹ್ಮ್, ಬಾಯ್. ಸರಿಮಾ, ನಾನ್ ಮೇಲ್ ಹೋಗಿ ರೆಡಿ ಆಗ್ತೀನಿ. ವರ್ಕ್ ಫ್ರಮ್ ಹೋಮ್ ಇದೆ, ನಾನ್ ಹೋಗಿ ಕೆಲ್ಸ ಮಾಡ್ತೀನಿ. ಡಿಸ್ಟರ್ಬ್ ಮಾಡ್ಬೇಡಿ, ಓಕೆನಾ?
ಹ್ಮ್, ಆಯ್ತು ಕಣೆ. ಏನ್ ಡಾಕ್ಟ್ರಮ್ಮವ್ರೆ, ಈಗ್ಲೇ ನಮ್ ಮನೆಗ್ ಬರೋಕೆ ದಾರಿ ಗೊತ್ತಾಯ್ತಾ?
ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ಆಂಟಿ. ಈ ಸ್ಟ್ರೀಟ್‌ನಲ್ಲಿ ಒಂದು ಪೇಷಂಟ್‌ನ ನೋಡಕ್ಕೆ ಬರ್ತೀನಿ ಅಲ್ಲ, ಆ ಪೇಷಂಟ್‌ನ ನೋಡಕ್ ಬಂದೆ.
ಹ್ಮ್.
ವರ್ಕ್ ಬೇಗ ಮುಗ್ದೋಯ್ತು. ಅದೇ ನಿಮ್ಮನ್ನೂ ಶ್ವೇತಾನ ನೋಡಿ ಹೋಗೋಣ ಅಂತ ಬಂದೆ. ಶ್ವೇತಾ ಎಲ್ಲಿ? ಆಫೀಸ್ ಹೋಗ್ಬಿಟ್ಲಾ?
ಇಲ್ಲಮ್ಮ, ಶ್ವೇತಕ್ಕೆ ವರ್ಕ್ ಫ್ರಮ್ ಹೋಮ್ನೇ, ಮೇಲೆ ಇದ್ದಾಳೆ.
ಓ ಓಕೆ. ಆ ಆ.
ಇರು ಕರಿತೀನಿ. ಶ್ವೇತಾ, ಶ್ವೇತಾ,
ಮಾ, ನನಗ್ ಕೆಲ್ಸ ಇದೆ ಅಂತ ಹೇಳಿದ್ನಲ್ಲ, ಡಿಸ್ಟರ್ಬ್ ಮಾಡ್ಬೇಡಿ ಅಮ್ಮ.
<laughs>
ಇಲ್ಲಿ ಬಾ. ಒಂದು ಮುಖ್ಯವಾದ ವಿ ಐ ಪಿ ನಿನ್ನ ನೋಡಕ್ ಬಂದಿದ್ದಾರೆ. ಖಂಡಿತ ನಿನ್ ನೋಡ್ಬೇಕಂತೆ, ಬಂದು ನೋಡ್ಬಿಟ್ಟು ಹೋಗಮ್ಮ.
ಆ, ಸ್ವಲ್ಪ ಇರಿ ಅಮ್ಮ, ಬರ್ತೀನಿ.
ಹ್ಮ್.
Hey Maya, what a surprise!
Hi.
ಯಾವಾಗ ಯು ಎಸ್ ಇಂದ ಹಿಂದೆ ಬಂದ್ರಿ?
ಆ? ಯು ಎಸ್ಸಾ? ನಾನ್ ಯಾವಾಗ್ ಹೋದೆ? ನಾನ್ ಇಲ್ಲೇ ಇದ್ದೀನಿ. ನಿನಗ್ ಯಾರ್ ಹೇಳಿದ್ರು?
ಇಲ್ಲ, ನೋಡಿ ತುಂಬಾ ದಿನ ಆಯ್ತಲ್ಲ, ಅದೇ ಯು ಎಸ್ ಹೋದ್ರಾ ಅಂತ ಕೇಳ್ದೆ. ಹ್ಮ್
<laughs>
<laughs>
ಈ ನಕಲಿ ಮಾಡೋದು, ಕಿಂಡಲ್ ಮಾಡೋದೇ ನಿನ್ ಹತ್ರ ನನಗ್ ತುಂಬಾ ಇಷ್ಟ.
ಹ್ಮ್ ಯಾಯಾ, ನನ್ ಜೊತೆನೇ ಹುಟ್ಟಿದ್ದು, ನನ್ ಬಿಟ್ಟು ಹೋಗೋದಿಲ್ಲ.
<laughs> ಸರಿ ಆಂಟಿ, ನನ್ಗೆ ಟೈಮ್ ಆಯ್ತು, ನಾನಿನ್ನು ಬರ್ತೀನಿ.
ಇಲ್ ನೋಡ್ ಮಾಯಾ, ತುಂಬಾ ದಿನ ಬಿಟ್ಟು ಬಂದಿದೀಯಾ, ಇದ್ದು ಊಟ ಮಾಡ್ಕೊಂಡೇ ಹೋಗ್ಬೇಕು.
ಆ? ಅಯ್ಯೋ ಆಂಟಿ ಪ್ಲೀಸ್, ನಾನ್ ಇನ್ನೊಂದ್ ದಿನ ಬಂದು ಖಂಡಿತ ಊಟ ಮಾಡ್ತೀನಿ. ಆಲ್ರೆಡಿ ಟೈಮ್ ಆಯ್ತು, ಪೇಷಂಟ್ಸ್ ವೇಟ್ ಮಾಡ್ತಾರೆ. ಬರ್ತೀನಾ ಆಂಟಿ?
ಹ್ಮ್, ಆಯ್ತಮ್ಮ.
ಹ್ಮ್, Bye, take care.
ಬರ್ತೀನಿ.
ಹ್ಮ್.
<laughs> ಯಾ.
<laughs>
ನೋಡಪ್ಪ, ಟೈಮಿಗೆ ಸರಿಯಾಗಿ ತಿನ್ಬೇಕು, ಆರೋಗ್ಯ ಜಾಗ್ರತೆ.
ಸರಿಮಾ, ನಿನ್ನ ಆರೋಗ್ಯ ನೋಡ್ಕೋ, ಅಪ್ಪನ್ನ ಆರೋಗ್ಯ ನೋಡ್ಕೊಳಕ್ಕೆ ಹೇಳು, ಸರಿನಾ?
ಆಯ್ತಪ್ಪ.
ಆ? ಅಮ್ಮ, ನನಗೆ ಬೇರೆ ಫೋನ್ ಬರ್ತಾ ಇದೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ.
ಆಯ್ತಪ್ಪ.
ಲೇ, ಏನು ಮಗ, ಈವ್ನಿಂಗ್ ಪಿಕಪ್ ಮಾಡಕ್ಕೆ ಬರ್ತೀನಿ ಅಂತ ಹೇಳಿದ್ದೆ, ನಿನಗೋಸ್ಕರ ನಾನು ಎಷ್ಟೊತ್ತು ವೇಟ್ ಮಾಡಿದ್ನೆ ಗೊತ್ತಾ?
ಲೇ ಸಾರಿ ಮಗ, ಇವತ್ತು ನನಗೆ ಕೆಲಸ ಸ್ವಲ್ಪ ಜಾಸ್ತಿ ಇತ್ತು. ಆ ಮ್ಯಾನೇಜರ್ ನನ್ನ ಕೆಲಸ ಮುಗಿಸೋ ತನಕ ಬಿಡಲೇ ಇಲ್ಲ ಕಣೋ.
ಪರವಾಗಿಲ್ಲ ಬಿಡು ಮಗ, ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದ್ಬಿಟ್ಟೆ.
ಸರಿ ಓಕೆ ಮಗ, ಇವತ್ತು ಟ್ರೈನಿಂಗ್ ಎಲ್ಲ ಹೆಂಗೋಯ್ತು?
ಅದ್ರ ಬಗ್ಗೆ ಯಾಕೆ ಹೇಳ್ತೀಯೋ, ಇಲ್ಲೇ ನನ್ನಿಂದ ನಿಭಾಯಿಸೋಕ್ಕಾಗ್ತಿಲ್ಲ. ಫಾರಿನ್ಗೆ ಹೋಗಿ ಹೇಗೆ ಏನು ನಿಭಾಯಿಸ್ತೀನೋ ಅಂತ ನನಗೆ ಗೊತ್ತಿಲ್ಲ.
ಯಾಕೋ ಅಷ್ಟು ಟಫ್ ಆಗಿದೆಯಾ?
ಹೌದು ಮಗ, ಒಂಚೂರು ಅರ್ಥನೇ ಆಗ್ತಾ ಇಲ್ಲ.
ಮತ್ತೆ ಯಾಕೋ ಅಲ್ಲೋಗಿ ಅಷ್ಟು ಕಷ್ಟಪಡ್ತಾ ಇದೀಯಾ? ಟ್ರೈನಿಂಗ್ ಎಲ್ಲ ಬೇಡ, ಸ್ಟಾಪ್ ಮಾಡಿಬಿಡು.
ಹೇಯ್, ಸ್ಟಾಪ್ ಮಾಡಬೇಕಾ? ಸ್ಟಾಪ್ ಮಾಡಿದರೆ ನಾನು ಹೇಗೆ ಫಾರಿನ್ಗೆ ಹೋಗೋದು, ನಾನು ಯಾವಾಗ ಸೆಟ್ಲ್ ಆಗೋದು?
ಇಲ್ಲಿ ನೋಡು, ನೀನು ಫಾರಿನ್ ಹೋಗ್ದೇನೆ ಲೈಫ್ನಲ್ಲಿ ಸೆಟ್ಲ್ ಆಗೋಕ್ಕೆ ನನ್ನ ಹತ್ರ ಒಂದು ಸೂಪರ್ ದಾರಿ ಇದೆ, ಹೇಳ.
ಏ ಏನು ದಾರಿ ಮಗ, ಹೇಳು ಮಗ.
ಕೈಯಲ್ಲಿ ಬೆನ್ನ ಇಟ್ಕೊಂಡು ಯಾಕೋ ತುಪ್ಪನ ಹುಡುಕ್ತೀಯ? ಇನ್ನೂ ಚಿಕ್ಕ ಮಗು ಥರ ಇದೆಯಲ್ಲ.
ಏಯ್ ಏನು ದಾರಿ ಅಂತ ಸ್ವಲ್ಪ ಸರಿಯಾಗಿ ಹೇಳು.
ಲೇ, ಅದು ನಿನ್ನ ಅತ್ತ ಮಗಳೇ ಕಣೋ.
ಏನು ಮಗ ಹೇಳ್ತಾ ಇದೀಯಾ?
ನಿನ್ನ ಅತ್ತೆ ಹತ್ರ ಅವ್ರ ಮಗಳನ್ನ ನಿನಗೆ ಮದುವೆ ಮಾಡಿ ಕೊಡಕ್ಕೆ ಹೇಳಿ ಲೈಫಲ್ಲಿ ಸೆಟ್ಲ್ ಆಗಿ ಬಿಡ್ಕಣೋ.
ಅಯ್ಯೋ ಯಪ್ಪ ದೇವ್ರೇ, ನೀನು ನನ್ನ ಗೆಳೆಯ ಅಂತ ನಾನು ನಿನ್ನ ಹತ್ರ ಐಡಿಯಾ ಕೇಳಿದ್ನಲ್ವಾ, ಅದು ನನ್ನ ತಪ್ಪೇ ಮಗ.
ಏನಾಯ್ತು? ನಾನೇನು ತಪ್ಪಾಗಿ ಹೇಳ್ದೆ? ಅವಳು ನಿನ್ನ ಅತ್ತೆ ಮಗಳೇ ಅಲ್ವಾ? ನಿನಗೆ ಹಕ್ಕಿ ಇದೆಯಲ್ವಾ?
ಹೌದು ಮಗ, ಹಾಗಂತ
ಏನು ನೀನು? ಹೌದು, ಅವಳು ಹೆಸರು ಏನಂತ ಹೇಳಿದೆ? ಆ, ಶ್ವೇತಾ. ಶ್ವೇತಾ ತಾನೇ? ಅವಳು ನಿನಗೆ ಇಷ್ಟನಾ ಇಲ್ವಾ?
ಇಷ್ಟ ಕಣೋ, ಆದರೆ
ಯಾಕೋ ಹೇಳ್ತೀಯ? ಅವಳು ಸುಂದರವಾಗಿ ಇದ್ದಾಳಂತ ಹೇಳ್ತೀಯ, ನಿನಗೆ ಇಷ್ಟ ಅಂತಾನು ಹೇಳ್ತೀಯ, ಕೈ ತುಂಬ ಸಂಪಾದನೆ ಮಾಡ್ತಾಳೆ ಅಂತ ಕೂಡ ಹೇಳ್ತೀಯ, ಮತ್ತೆ ಯಾಕೆ ಯೋಚನೆ ಮಾಡ್ತೀಯ?
ಇಲ್ಲ ಮಗ, ಅವ್ರ ಸ್ಟೇಟಸ್ ಬೇರೆ, ನನ್ನ ಸ್ಟೇಟಸ್ಸೇ ಬೇರೆ. ಅದು ಅಲ್ಲದೆ ನಾನು ಕೇಳಿ ಒಂದು ವೇಳೆ ಅವ್ರು ಇಲ್ಲ ಅಂತ ಹೇಳಿದರೆ ಸಂಬಂಧ ಬಿಟ್ಟೋಗುತ್ತ ಮಗ. ಅವ್ರ ಸ್ಟೇಟಸ್ಗೆ ನಾನು ಈಕ್ವಲ್ ಆಗಿ ಬಂದಾದ್ಮೇಲೆ ಕೇಳಿದ್ರು ಕೂಡ ತಪ್ಪಾಗಿ ಅನ್ಕೊಳಲ್ಲ ಮಗ.
ಯಾರು ನೀನು? ಅವರ ಸ್ಟೇಟಸ್ಗೆ ಈಕ್ವಲ್ ಆಗಿ. ಲೇ, ಅಷ್ಟೊಳಗೆ ಶ್ವೇತನ್ ಮಗಳಿಗೆ ಮದುವೆ ಆಗೋಗುತ್ತೆ ಕಣೋ. ಲೇ ಮಗ, ನಾನು ಹೇಳಿದ್ದು ನಿನ್ನಿಂದ ಆಗಿಲ್ಲ ಅಂದ್ರೆ ಬೇರೆ ಒಂದು ಐಡಿಯಾ ಹೇಳ್ತೀನಿ, ಆ ಥರ ಮಾಡು.
ಹ್ಞೂ ಏನೋ ಅದು ಹೇಳು.
ನಿಮ್ಮ ಅತ್ತೆ ಹತ್ರ ಮಾತಾಡೋಕ್ಕೆ ನಿನ್ನಿಂದ ಆಗಿಲ್ಲ ಅಂದ್ರೆ ಡೈರೆಕ್ಟಾಗಿ ಶ್ವೇತಾ ಹತ್ರ ಲವ್ ಪ್ರಪೋಸ್ ಮಾಡಿ ಕರೆಕ್ಟ್ ಮಾಡಿಬಿಡು.
<laughs> ಯಾರು? ನಾನಾ? <laughs> ಅವಳನ್ನ ಕರೆಕ್ಟ್ ಮಾಡ್ಕೊಳೋದು? <laughs> ಏಯ್ ನಡೆಯೋದ್ನ ಹೇಳು ಮಗ.
ಲೇ, ಏನು ಹೇಳಿದ್ರು ಏನಾದರೂ ಒಂದು ಹೇಳ್ತಾನೆ ಇದೆಯಾ?
ಏನೋ?
ಲೇ ಅಪ್ಪ ದೇವ್ರೆ, ನೀನು ಇದಕ್ಕೆಲ್ಲ ಸರಿ ಬರಲ್ಲ. ನೀನು ಅನ್ಕೊಂಡಂಗೆ ಫಾರಿನ್ ಹೋಗಿ ಐದಕ್ಕೂ ಹತ್ತಕ್ಕೂ ಕಷ್ಟಪಡು. ನನಗೆ ಕೆಲಸ ಇದೆ, ಫೋನ್ ಇಡು. ನಾಳೆ ಕಾಲ್ ಮಾಡ್ತೀನಿ, ಬಾಯ್.
ಹ್ಞೂ ಅವನು ಹೇಳೋದೆಲ್ಲ ಸರಿನೇ ಅನಿಸುತ್ತೆ. ಹ್ಞೂ ಇದೆಲ್ಲ ನಡೀತಾ?
ಹ್ಮ್. ಬಾರೋ ಅರ್ಜುನ್. ಬೆಳಗ್ಗೆ ನಿನ್ ರೂಮಿಗ್ ಕಾಫಿ ತಗೊಂಡ್ ಬಂದೆ. ನೀನ್ ಚೆನ್ನಾಗ್ ಮಲ್ಕೊಂಡಿದೀಯ. ನೀನು ಇವತ್ತು ಲೀವ್ ಅಂತ ಹೇಳಿದ್ಯಲ್ಲ, ಸರಿ ಮಲ್ಕೊಳ್ಳಿ ಅಂತ ಬಂದ್ಬಿಟ್ಟೆ.
ಹ್ಞೂ.